ಎಸ್, ಹಲೋ, ಹೊರಟ್ರಾ? ಹೊರಟಾಯ್ತಾ? Time over 3.
ನೀವೇ ನೀವು.
ಬಬ್ಬಿ ಹೊರಟಾ? ಹೊರಟ್ಯಾ? ಬರ್ತೀನಿ. ಹಲೋ, ಹಾಯ್, ನಮಸ್ತೆ. ಹಾಸನ್ಗೆ ಒಂದು ರೌಂಡ್ಸ್, ಲಾಂಗ್ ಡ್ರೈವ್ ಅಲ್ಲ, ಅತಿ ಲಾಂಗ್ ಏನಿಲ್ಲ.
ಹಿ
ಹಾಸನ ಜಸ್ಟ್ ಒಂದು 60 ಕಿಲೋಮೀಟರ್ ಹೋಗಿ ಬರೋಣ ಅಂತ ಹೋಗ್ತಾ ಇದ್ದೀವಿ.
ಅಂಗಡಿಗಾ? ಎಲ್ಲಿಗೆ ಹೋಗ್ತಾ ಇದೀವಿ?
ಎಸ್, ಅಲ್ಲೇ ಹಾಲ್ಟ್ ಆಗಿದ್ದು ಮಾರ್ನಿಂಗ್ ಬರೋವಂಥದ್ದು. Simple rounds, there is no topic.
ನಡಿ ನಡಿಮ್ಮ.
ಹಾಗೆ ನೋಡ್ತಾ ಇರಿ, ಖುಷಿ ಖುಷಿ ಆಗುತ್ತೆ, ವಿಡಿಯೋ ಚೆನ್ನಾಗಿರುತ್ತೆ.
ಇದು ನಿಮಗೆ.
ಎಸ್, ವಿಡಿಯೋ ಎಂಡ್ ಆಗೋ ತನಕ ನೋಡಿ, ಚೆನ್ನಾಗಿದೆ ವಿಡಿಯೋ, ಸ್ಕಿಪ್ ಮಾಡ್ತೀರಾ ನೋಡಿ, ಕೀಪ್ ವಾಚಿಂಗ್. ಸಾಕು.
ಹ್ಞೂ. ಕ್ಯಾಶ್ ಕ್ಯಾಶ್ ತಾನೆ? ಹಾಂ, ಮಾತಾಡ್ತೀರಾ?
ಟೈಮ್ ನೋಡು, ಎಷ್ಟು ಟೈಮ್ ಇವಾಗ?
3:10.
3:10 ಆಗಿದೆ. ಹಾಸನ್ಗೆ ಎಷ್ಟು ಟೈಮ್ಗೆ ಹೋಗ್ತೀವಿ ನೋಡುವ ಅಲ್ವಾ?
ಹ್ಞೂ, ಅಂತೂ ಫುಲ್ ಹ್ಯಾಪಿ ಹ್ಯಾಪಿ ಮೋಡಲ್ ಇದ್ದಾಳೆ.
ಮಳೆ ಮೋಡಲಾಗಿದೆ.
ವೆದರ್ ಫುಲ್ ವೆದರ್ ಈ ಟೈಮಲ್ಲಿ ಕಾರೆಲ್ಲ ಹೋಗಕ್ಕೆ ಮಸ್ತ್ ಅನ್ಸತ್ತಲ್ಲ. ತುಂಬ ಹೆವಿ ಬಿಸಿಲೆಲ್ಲ ಇದ್ರೆ ಅಷ್ಟು ಖುಷಿ ಆಗಲ್ಲ ಹೋಗಕ್ಕೆ. ಇವಾಗ ಚೆನ್ನಾಗಿದೆ ವೆದರ್, ಹೋಗ್ಬೋದು.
ಎಸ್,
ಇಲ್ಲಿ ಇದು ಚೆನ್ನಾಗಿದೆ, ಇದು ಫ್ಲೈಓವರ್.
ಎಸ್, ಹಾಸನದಲ್ಲಿ ಒಂದಿನ ಹಾಲ್ಟ್ ಆಗಿ ಮಾರ್ನಿಂಗ್ ಸ್ವಲ್ಪ ನಮ್ಮ ಶಾಪ್ಗೆ ಸ್ವಲ್ಪ ಥಿಂಗ್ಸ್ ತೊಗೊಳ್ಳೋದಿದೆ, ತಗೊಂಡು ಟುಮಾರೋ ಬರುವಂಥದ್ದು. ಗೊರೂರು ಡ್ಯಾಮ್ ನೀರು ಫುಲ್ ಎಂಟಿ ಆಗಿದೆ. ಇವಾಗ ಮಳೆ ಸ್ಟಾರ್ಟ್ ಆಗಿದೆ, ಏನಾದ್ರು ಫಿಲ್ ಆಗಬೇಕಷ್ಟೆ.
Old Brezza, Maruti Suzuki Brezza.
Bengaluru ಆದಂಗ ಆಗಿದೆ ಹಾಸನು.
Hassan ಮತ್ತೆ ಅರಕಲಗೂಡು ರೋಡು ಯಾವಾಗಲೂ ಫ್ರೀ ಇರ್ತಿತ್ತು. ನೋಡಿ ಇಲ್ಲಿ ಟ್ರಾಫಿಕ್ ತರ ನಿಂತಿದೆ ಇಲ್ಲಿ ಎಲ್ಲಿ ಕಟ್ಟಾಯದ ಹತ್ರ. ಮತ್ತೆ ಅಲ್ಲಿಂದ ಬರುವಾಗ್ಲೂ ಅಷ್ಟೇ ಫುಲ್ ವೆಹಿಕಲ್. ಏನ್ ಕತೆ ಗೊತ್ತಿಲ್ಲಪ್ಪ, ಇಷ್ಟೊಂದು ವೆಹಿಕಲ್ ಅಪ್ಪ, ಏನು ಕಾರಣ ಏನು ಅಂತಾನೆ ಗೊತ್ತಾಗ್ತಾ ಇಲ್ಲ.
ಟ್ರಾಫಿಕ್ ಜಾಮ್ ಆದಂಗ ಆಗಿದೆ ಇವಾಗ.
ಆಯ್ತು, ಯಾಕೆ ಸರ್ ಅದು ಏನಾಗಿದೆ ಕಟ್ಟಾಯದಲ್ಲಿ ಹಿಂಗಾದ್ರೆ? ಹೋಗ್ ಸಾಯಿ, ಹೋಗೋಣ, ಹೋಗು, ಬೇಗ ಹೋಗು. ಇದ್ ಮಾಡ್ತಾರೆ ಆ ಥರ.
ಇಲ್ಲಿ ಶಿವನ್ ಫೋಟೋ ಹಾಕಿದ್ರು, ಇಲ್ಲಿ ಗಣೇಶನ್ ಫೋಟೋ ಹಾಕಿದ್ದಾರೆ. ಅಲ್ಲಿ ದೇವಸ್ಥಾನ ನೋಡಿದ್ವಿ, ಇವಾಗ ಇಲ್ಲಿ ಇವರು ಯಾವ್ದೋ ಒಂದು ಇರ್ಬೋದು ಅಂತ ಕಾಣ್ತದೆ ದೇವಸ್ಥಾನ.
ಮುಕ್ಕಾಲ್ ಗಂಟೆ ಆಯ್ತು ಇಲ್ಲೇ ಬಂದು ನಾವು.
ಮುಕ್ಕಾಲ್ ಗಂಟೆ ಆಯ್ತಾ ಟ್ರಾಫಿಕ್ ಜಾಮಲ್ಲಿ ಸಿಗಾಕೊಂಡು? ಬೆಂಗಳೂರಿಗಿಂತ ಇದಾಗ್ಬಿಡುತ್ತಲ್ಲ ಬಿಡಿ ಅತ್ಲಾಗೆ. ಇಷ್ಟೊತ್ತಿಗೆ ಹಾಸನಲ್ಲೇ ಇರ್ತಿದೀಯಲ್ಲ. ಓ, ನೀವು ಹೊರಡುವಾಗ 3 ಗಂಟೆ ಅಂತ ಹೇಳಿದ್ರಿ, ಇವಾಗ ನೋಡಿ 4:21 ಆಗಿದೆ.
ಹಾಸನ್ ಹೋಗಿ ಎಷ್ಟೊತ್ತಾಗುತ್ತೆ
ಇನ್ನು ಈಗ ಕಟ್ಟಾಯ ಬಿಟ್ಟಿದೀವಿ.
ನೋಡೋದಲ್ಲಿ ಬೆಟ್ಟದ ಮೇಲೆಲ್ಲ ಅಲ್ಲಿ ಪಾರ್ಟಿ.
ಅಗೇನ್ ಮತ್ತೆ ಜಾಮ್, ಕಿಸಾನ್ ಜಾಮ್.
ಏನ್ ಕತೆ ಇದು ಯಪ್ಪ.
ಈ ತರ ಹಬ್ಬ ಮಾಡ್ತಾರೆ ಅಂತ ಇವತ್ತೇ ಗೊತ್ತಾಗಿದ್ದು.
ಇಡೀ ನಮ್ಮ ಹಾಸನ ಜಿಲ್ಲೆ ಇವೆಲ್ಲ ಗಾಡಿ ಎಲ್ಲ ಇಲ್ಲಿಗೆ. ಇಲ್ಲಿ ಹಾಸನ ಎಂಟ್ರಿ ಆಗಿದ್ದೀವಿ. ಇವಾಗ ನಮ್ಮ ಚಿಕ್ಕಮ್ಮ ಸಿಗ್ತೀನಿ ಅಂತ ಹೇಳಿದ್ರು. ಇಲ್ಲಿ ಈಗ ಫೋನ್ ಮಾಡಿದ್ದಾರೆ. ಸೊ ಇಲ್ಲಿ ಒಂದು ದೇವಸ್ಥಾನಕ್ಕೆ ಬಂದಿದ್ದಾರೆ. ಸೊ ಅಲ್ಲಿ ಆ ದೇವಸ್ಥಾನಕ್ಕೆ ನಾವು ಕೂಡ ಅಲ್ಲಿ ಹೋಗಿ ಪೂಜೆ ಮಾಡ್ಕೊಂಡು ಮತ್ತೆ ನೆಕ್ಸ್ಟ್ ಮನೆಗೆ ಹೋಗ್ತೀವಿ.
ಅಲ್ಲಿ ನೋಡು ಆಂಟಿ ಬನ್ನಿ.
ಸಾಕಲ್ಲ, ಸಾಕಲ್ವಾ?
ಓಕೆನಾ?
ಹಾಂ, ವಿಡಿಯೋ ಮಾಡ್ಕೋಬೋದಾ?
ಗಂಟೆ ಮುಂದೆ ಗುಡ್ಡೆ ಮಾಡಿ ಎಲ್ಲ ಹತ್ಕೊಳ್ಳಿ.
ಟೌನ್ ಒಳಗಡೆ ಪಾರ್ಕಿಂಗ್ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಕಾರ್ ನಿಲ್ಲಿಸ್ಬಿಟ್ಟು ಬೈಕಲ್ಲಿ ಹೋಗ್ತಾ ಇದೀವಿ ಒಂದು ರೌಂಡು. ಥಿಂಗ್ಸ್ ತೊಗೊಬರೋಣ ಅಂತೇಳಿ ಬೈಕಲ್ಲಿ ತೊಗೊಂಬರ್ತೀವಿ ಇವಾಗ. ಹಾಂ, ಬಾಯ್.
ಆವಾಗಿಂದ ಮಾಡಿದೆ, ಈಗ ಮಾಡ್ತಾರೆ. ಊಟ ಎಲ್ಲ ಕೊಟ್ಟರು, ಅದೇನು ಮಾಡ್ಕೊಳ್ಳಿಲ್ಲ.
ಯಾವಾಗಿಂದ?
ಅದೆಲ್ಲ ಸ್ಕಿಪ್ ಮಾಡ್ಬಿಟ್ಟು ಹಂಗೆ ಕಳ್ಸವ್ರೆ ಅನ್ನಂಗೆ.
ಯಾರು?
ಯಾರು?
ಆಂಟಿ ಕರ್ದ್ಬಿಟ್ಟು ಹಂಗೆ ಕಳ್ಸವ್ರೆ ಅನ್ನಂಗೆ ಲಾಸ್ಟಿಗೆ ಮಾಡ್ತಾ ಇದೀವಿ.
ಓ, ಈಗ್ಲಿಂದ ಮಾಡ್ಕೋತಾ ಇದೆಯಾ ವಿಡಿಯೋನ?
ಹ್ಞೂ,
ಇಲ್ಲ, ಆಗಿದೆ
ನೆನ್ನೆ
ಅದೆಲ್ಲ
ನೆನ್ನೆದೆಲ್ಲ ಆಗಿದೆ.
ಮಾಡ್ದಾ?
ಈ ಊಟದ್ದೇ ಮಾಡ್ಲಿಲ್ಲ ಅಂತ ನೆನ್ಪೇ ಇಲ್ಲ ನಮಗೆ.
ಈಗ ಮಾಡ್ಕೋಬೇಕಿತ್ತು ನೀವೆಲ್ಲ.
ಊಟದ್ದೆಲ್ಲ
ಈಗ ನಾನ್ ವೆಜ್ ಮಾಡ್ತಾ ಇದೀವಿ ಇವತ್ತಿನ ಸಂಡೇ ಸ್ಪೆಷಲ್ಲು
ಎಷ್ಟು ಮಾಡಿದ್ವಿ.
ಹೊರಡೋ ಟೈಮ್ ಇದು.
ರಿಲೇಷನ್ನು. ಚೆನ್ನಾಗಿ ಮಾಡ್ಕೊಬರ್ರಿ.
ಹಾ, ಸರಿ ಆಯ್ತು.
ಹ್ಞೂ ಸರಿ, ಉದುರಿಸ್ಬೇಡ ಮಗನೇ ಕಾರಲ್ಲೆಲ್ಲ.
ಬಬ್ಲು.
ಹ್ಞೂ, ಬಾಯ್ ಬಾಯ್ ಗುಂಡು, ಬಾಯ್.
ಬಾಯ್ ಹೇಳು ಬಬ್ಬು. ಇಲ್ಲ.
ಸರಿ.
ಸರಿ ಆಂಟಿ.
ನಿನ್ನೆ ಎಷ್ಟು ಟ್ರಾಫಿಕ್ ಇತ್ತು, ಇವತ್ತು ಫುಲ್ ಕ್ಲಿಯರ್ ಆಗ್ಬಿಟ್ಟೈತೆ. ನಿನ್ನೆ ಬೆಂಗಳೂರು ಮೆಜೆಸ್ಟಿಕಲ್ಲಿ ಇದಾಗಿತ್ತಲ್ಲ, ಏನೋ ಟ್ರಾಫಿಕ್ ಜಾಮ್ ಆಗುತ್ತಲ್ಲ, ಆ ಥರ ಆಗಿತ್ತು ನಿನ್ನೆ. ಇಲ್ಲಿ ಊರ ಹಬ್ಬ ಏನು ಅಂದರೆ ಬಂಡಿ ಹಬ್ಬ ಅದು ಇದು ಅಂತ ಹೇಳಲ್ಲ, ಅಂದರೆ ಏನೋ
ದೊಡ್ಡಮ್ಮನ ತಾಯಿ ಹಬ್ಬ ಮಾಡ್ತಾರಲ್ಲ, ಹಂಗೆ ಇಲ್ಲಿ ಬಂಡಿ ಹಬ್ಬ ಅಂತ ಮಾಡ್ತಾರೆ.
ಆ ಟೈಪು ಇಲ್ಲ ಆಗಿತ್ತು. ಹೆಚ್ಚು ಕಡಿಮೆ 1 ಲಕ್ಷ ವೆಹಿಕಲ್ ಇತ್ತೇನೋ ಇಲ್ಲಿ.
ಇವತ್ತೆಲ್ಲ ಬರೀ ಮದ್ವೆಗೆ ಓಡಾಡೋರಷ್ಟೇ, ಬೇರೆ ಯಾರು ಇಲ್ಲ.
ಇದಾರೆ ಇದಾರೆ, ಇವತ್ತು ಇದಾರೆ ನೆಂಟರು.
ಕೆಲವೊಬ್ರು ಎಲ್ಲ ಒಂದ್ ಸ್ವಲ್ಪ ಫ್ರೀ ಇರೋರು ಇರ್ತಾರಷ್ಟೇ.
ಎಲ್ಲ ಉಳ್ಕೆ ಪಳಕೆ ತಿಂದು
ಇಲ್ಲಿ ನೋಡಿ ಶಾಮಿಯಾನ, ಇಲ್ಲಿ ನೋಡಿ, ಇಲ್ಲಿ ಮನೆಗಳಲ್ಲಿ ಇನ್ನ ಶಾಮಿಯಾನ ತೆಗ್ದೇ ಇಲ್ಲ.
ಎಲ್ಲ ಮುಗ್ಸಿ ಹೋಗಕ್ಕೆ ಕೆಲವ್ರು ಇದಾರೆ, ಅರ್ಧ ನೆಂಟರು.
ಫ್ರೀ ಆಗಿರೋರು ಇರ್ತಾರಷ್ಟೇ.
ಮಳೆ ಸ್ಟಾರ್ಟ್ ಆಗ್ತೈತೆ. ಹತ್ತತ್ರ ಗೊರೂರು ಇಲ್ಲಿ ಮಳೆ ಸ್ಟಾರ್ಟ್ ಆಗ್ತಾ ಇದೆ. ಊರಲ್ಲಿ ಮಳೆ ಇದೆಯೋ ಏನೋ ಗೊತ್ತಿಲ್ಲ, ಹೋಗಿ ನೋಡ್ಬೇಕು.
ಇಲ್ಲಿಂದ ಮಾಡ್ತೀವಿ.
ಫೈನಲಿ ಬೆಳ್ಳರಳ್ಳಿಗೆ ಬಂದಾಯ್ತು. ಜಸ್ಟ್ ಒಂದು ಹಾಫ್ ಕಿಲೋಮೀಟರ್ ಅಷ್ಟೇ ಬಂದಾಯ್ತು. ಆ್ಯಂಡ್ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ತಾ ಇರೋ ಸಬ್ಸ್ಕ್ರೈಬ್ ಮಾಡಲೇಬೇಕು ನೀವು. ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.
Thank you.
Comment ಅಂತೂ ದೇವರಾಣೆ ನೀವು ಮಾಡ್ತಾನೆ ಇಲ್ಲ. ಕಾಮೆಂಟ್ ಮಾಡಿದ್ರೆ ತುಂಬ ಒಳ್ಳೆಯದು, ನಮಗೂ ಖುಷಿ ಆಗುತ್ತೆ.
ಏನ್ ಅನ್ಸಿದ್ರು ಮಾಡಿ.
ಏನೇ ಫೀಲ್ ಆದ್ರೂ ಏನಿದ್ರು ಕಾಮೆಂಟ್ ಮಾಡಿ. Thank you, thank you very much.